ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to A Kannada T V. ಇಷ್ಟು ದಿವಸ Bhargavi L L B serial ಬಗ್ಗೆ ಮಾಹಿತಿಯನ್ನು ಕೊಡ್ತಿದ್ದೆ, ಆ ಸ್ಟೋರಿನ ಹೇಳ್ಕೊಂಡು ಹೋಗ್ತಿದ್ದೆ. ಪ್ರೇಮಕಾವ್ಯ ಸೀರಿಯಲ್ ಬಗ್ಗೆನೂ ಇನ್ನು ಮುಂದೆ ಸ್ಟೋರೀಸ್ನ ಹೇಳ್ಕೊಂಡು ಹೋಗ್ತೀನಿ. ಆ ವಿಡಿಯೋಸ್ಗಳಿಗೆ ಹೇಗೆ ಸಪೋರ್ಟ್ ಮಾಡಿದ್ರು ಅದೇ ರೀತಿ ಈ ವಿಡಿಯೋಸ್ಗಳಿಗೂ ಸಪೋರ್ಟ್ ಮಾಡಿ ಅಂತ ಕೇಳಿಕೊತೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡ್ತಿದ್ದೀರೋ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ ಫ್ರೆಂಡ್ಸ್. ಎಸ್, ಕೊನೆಗೂ ಪ್ರೇಮ ರಾಮ್ನ ಮದುವೆ ಆಗಿದ್ದೀನಿ ಅಂತ ಹೇಳಿ ಮನೆಯವ್ರ ಮುಂದೆ ಬಂದು ನಿಂತ್ಕೊಂಡ್ಲು. ಸೊ ಮನೆಯವರ ರಿಯಾಕ್ಷನ್ ಹೇಗಿದೆ ಅಂತ ನೋಡೋಣ. ಆ್ಯಂಡ್ ಹಾಗೆ ಈ ಒಂದು ಸಿಚುಯೇಷನ್ಗೆ ಹೇಗೆ ಬಂದರು ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಸ್ಟೋರಿನ ಹೇಳ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಎಸ್ ಫ್ರೆಂಡ್ಸ್, ಪ್ರೇಮ ಮದುವೆ ಆಗ್ಬೇಕಾಗಿದ್ದು ಮಹಾದೇವನ್ನ. ಬಟ್ ಮದುವೆ ಆಗುವಂತಹ ದಿವಸ ಪ್ರೇಮ ಮದುವೆ ಮಂಟಪದಿಂದ ಕಾರಣ ಆಗ್ತಾಳೆ. ಅವಳಾಗೆ ಕಾರಣ ಆಗಿದ್ದಾಳೋ ಅಥವಾ ರಾಮ್ ಅವರ ಅಮ್ಮ ಅವಳನ್ನ ಕಿಡ್ನಾಪ್ ಮಾಡಿಸಿದಾರೋ ಅನ್ನೋದ್ರ ಬಗ್ಗೆ ಇನ್ನೂ ಸೀಕ್ರೆಟ್ ರಿವೀಲ್ ಆಗಿಲ್ಲ. ಎಲ್ಲರೂ ಅನ್ಕೊಂಡಿರೋದೇನು ಅಂತಂದ್ರೆ ಪ್ರೇಮನೇ ಓಡೋಗಿದ್ದಾಳೆ ಅಂತ ಒಂದಷ್ಟು ಜನ ಅನ್ಕೊಂಡಿದ್ದಾರೆ. ಇನ್ನೊಂದಷ್ಟು ಜನ ಏನ್ ಅನ್ಕೊಂಡಿದ್ದಾರೆ ಅಂತಂದ್ರೆ ರಾಮ್ ಅವರ ಅಮ್ಮನ್ಗೆ ಮಹಾದೇವ್ ಮದ್ವೆ ಆಗೋದು ಇಷ್ಟ ಇಲ್ಲ, ಸೊ ಅದಕ್ಕೋಸ್ಕರ ಪ್ರೇಮನ ಕಿಡ್ನಾಪ್ ಮಾಡ್ಸಿದ್ರು ಮಾಡ್ಸಿರ್ಬೋದು ಅಂತ ಹೇಳಿ ಅನ್ಕೊಂಡಿದ್ದಾರೆ. ಬಟ್ ಇದೇ ಸಿಚುಯೇಷನ್ಸ್ನೆಲ್ಲ ನೋಡ್ತಿದ್ರೆ ನನ್ಗನ್ಸ್ತಿರೋದೇನಪ್ಪಾ ಅಂತಂದ್ರೆ ಪ್ರೇಮನೇ ರಾಮ್ ಕಾರಲ್ಲಿ ಕಾರ್ ಡಿಕ್ಕಿನಲ್ಲಿ ಹೋಗಿ ಮಲ್ಕೊಂಡು ಈ ಒಂದು ಸಿಚುಯೇಷನ್ನ ಕ್ರಿಯೇಟ್ ಮಾಡ್ಕೊಂಡಿದ್ದಾಳೆ ಅಂತ ಅನ್ಸ್ತಿದೆ. ಮದುವೆ ಮಂಟಪದಲ್ಲಿ ಮಹಾದೇವ್ ಮತ್ತೆ ಕಾವ್ಯಳ ಮದುವೆ ಆಗುತ್ತೆ. ಕಾವ್ಯಗಂತೂ ಮಹಾದೇವನ ಮದುವೆ ಆಗೋದು ಒಂದ್ ಸ್ವಲ್ಪನೂ ಸಹ ಇಷ್ಟ ಇರೋದಿಲ್ಲ. ಅವಳು ಮಹಾದೇವನ ಹತ್ರ ಹೋಗಿ ಕೇಳ್ಕೊಂಡಿರ್ತಾಳೆ, ನೀನ್ ಯಾರ್ಯಾರಿಗೂ ಯಾವ್ದ್ಯಾವ್ದ್ರೋ ರೀತಿನಲ್ಲಿ ಹೆಲ್ಪ್ ಮಾಡ್ತೀಯ ಅಂತೆ ಅಲ್ವಾ, ನನ್ಗೂ ಕೂಡ ಇದೊಂದು ಹೆಲ್ಪ್ ಮಾಡು, ನಾನು ಈ ಮದ್ವೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ನನ್ನ ತಂದೆ ಖಂಡಿತವಾಗ್ಲೂ ನನ್ನ ಕ್ಷಮಿಸೋದಿಲ್ಲ, ನನ್ನ ತಂದೆ ಏನಾದ್ರೂ ಮಾಡ್ಕೊಂಡ್ಬಿಡ್ತಾರೆ, ಸೊ ಅದಕ್ಕೋಸ್ಕರ ನೀನಾಗಿನೇ ಈ ಮದ್ವೆ ಇಷ್ಟ ಇಲ್ಲ ಅಂತ ಹೇಳಿ ಪ್ಲೀಸ್ ಈ ಮದ್ವೆನ ಕ್ಯಾನ್ಸಲ್ ಮಾಡಿಸು ಅಂತ ಹೇಳಿ ಕಾವ್ಯ ಇಲ್ಲಿ ಮಹಾದೇವನ ಹತ್ರ ಕೇಳ್ಕೊಂಡಿರ್ತಾಳೆ. ಆ್ಯಂಡ್ ಹಾಗೆ ಮಹಾದೇವ್ ಕೂಡ ಸರಿ ಆಯ್ತು ಅಂತ ಹೇಳಿ ಒಪ್ಕೊಂಡಿರ್ತಾನೆ. ಬಟ್ ಅವನು ಕಾವ್ಯ ಹತ್ರ ಒಪ್ಕೊಂಡಿರ್ತಾನೆ. ಬಟ್ ಅವನ ಮನ್ಸಲ್ಲಿ ಬೇರೆದೇ ಯೋಚನೆ ಇರುತ್ತೆ. ಇಷ್ಟು ಸತಿ ನನ್ನ ಮದ್ವೆ ಈಗ ಆಲ್ರೆಡಿ ನಿಂತಿದೆ, ಇವಾಗ್ಲೂ ಸಹ ನನ್ನ ಮದ್ವೆ ಮತ್ತೆ ನಿಂತೋಯ್ತು ಅಂತಂದ್ರೆ ನನ್ನಮ್ಮನ್ನ ನಾನು ಕಳ್ಕೊಬೇಕಾಗುತ್ತೆ, ನನ್ನಮ್ಮನ್ನ ನಾನು ಕಳ್ಕೊಳೋದಕ್ಕೆ ನಾನಂತೂ ರೆಡಿ ಇಲ್ಲ ಅಂತ ಹೇಳಿ ಕಡೆಗೂ ಅವನು ಕಾವ್ಯ ಕುತ್ತಿಗೆಗೆ ತಾಲಿ ಕಟ್ಟೇ ಬಿಡ್ತಾನೆ. ಕಾವ್ಯ ಅಂತೂ ಕೊನೆ ಕ್ಷಣದವರೆಗೂ ಪ್ಲೀಸ್ ಈ ಮದ್ವೆನ ಇಲ್ಲಿಗೆ ನಿಲ್ಲಿಸ್ಬಿಡು, ಈಗ್ಲಾದ್ರೂ ಮದ್ವೆ ಇಷ್ಟ ಇಲ್ಲ ಅಂತ ಹೇಳಿ ಇಲ್ಲಿಂದ ಎದ್ದು ಹೊರಟೋಗು ಅಂತ ಹೇಳಿ ಕಾವ್ಯ ಕಣ್ಣಲ್ಲೇ ಮಹಾದೇವನ ಹತ್ರ ಮಾತಾಡ್ತಿರ್ತಾಳೆ. ಬಟ್ ಮಹಾದೇವ ಕಾವ್ಯ ನನ್ನ ಕ್ಷಮಿಸ್ಬಿಡು ಕಾವ್ಯ ಅಂತ ಹೇಳಿ ಕೊನೆಗೂ ತಾಲಿ ಕಟ್ಟೇ ಬಿಡ್ತಾನೆ ಕಾವ್ಯನ್ಗೆ. ನನ್ನ ಲೈಫ್ನೇ ಹಾಳು ಮಾಡ್ಬಿಟ್ಟೆ ನೀನು, ನಾನಂತೂ ನಿನ್ನನ್ನು ಯಾವತ್ತಿಗೂ ಕ್ಷಮಿಸೋದಿಲ್ಲ ಅಂತ ಹೇಳಿ ಕಾವ್ಯ ಅನ್ಕೊಂತಿರ್ತಾಳೆ. ಆ್ಯಂಡ್ ಈ ಕಡೆ ಪ್ರೇಮ ಏನಾದ್ಲು ಏನಾದ್ಲು ಅಂತ ಹೇಳಿ ಹುಡುಕ್ಸೋದಕ್ಕೆ ಶುರು ಮಾಡಿರ್ತಾಳೆ. ಪ್ಲೇ ಪ್ರೇಮ ಏನಾಗಿದ್ದಾಳೆ ಅನ್ನುವಂಥ ಒಂಚೂರು ಕ್ಲೂ ಸಹ ಯಾರಿಗೂ ಇರೋದಿಲ್ಲ. ಯಾಕೆ ಅಂದ್ರೆ ಪ್ರೇಮನ ಕಿಡ್ನಾಪ್ ಮಾಡಿಸ್ಬೇಕು ಅಂತ ಹೇಳಿ ಆ ರಾಮ್ ಅವರ ಅಮ್ಮ ಅನ್ಕೊಂಡಿರ್ತಾರೆ. ಆ್ಯಂಡ್ ಈ ಕಡೆ ಪ್ರೇಮ ಮಹಾದೇವನ ಮದುವೆ ನಾನು ಖಂಡಿತವಾಗ್ಲೂ ಆಗೋದಿಲ್ಲ ಅಂತ ಹೇಳಿ ಅವಳಷ್ಟು ಅವಳೇ ಮನ್ಸಲ್ಲೇ ನಿರ್ಧಾರ ಮಾಡ್ಕೊಂಡು ಒಂದು ತಾಲಿನ ಎತ್ಕೊಂಡು ಹೋಗಿರ್ತಾಳೆ. ಆ್ಯಂಡ್ ಆ ತಾಲಿ ಅವಳ ಹತ್ರ ಹೇಗ್ ಬರುತ್ತೆ ಅಂತಂದ್ರೆ, ಚಿಕ್ಕ ವಯಸ್ಸಲ್ಲಿ ಪ್ರೇಮ ಮತ್ತೆ ರಾಮ್ ಇಬ್ಬರು ಸಹ ಮದುವೆ ಆಟನ ಆಡ್ತಿರ್ತಾರೆ. ಆ ಟೈಮಲ್ಲಿ ಇನ್ನೇನ್ ರಾಮ್ ಪ್ರೇಮ ಕುತ್ತಿಗೆಗೆ ತಾಲಿ ಕಟ್ಟಬೇಕು ಅಂದ್ರೆ ಚಿಕ್ಕ ವಯಸ್ಸಲ್ಲಿ ಏನ್ ಪ್ರೇಮ ಕುತ್ತಿಗೆಗೆ ತಾಲಿ ಕಟ್ಟಬೇಕು, ಅಷ್ಟರಲ್ಲಿ ದೊಡ್ಡವ್ರು ಯಾರೋ ಬಂದ್ರು ಅಂತ ಹೇಳಿ ಅವಾಗ್ಲೂ ಸಹ ತಾಲಿನ ಅಲ್ಲೇ ಡ್ರಾಪ್ ಮಾಡಿ ಓಡೋಗಿರ್ತಾನೆ.
ಅವಾಗ ಪ್ರೇಮ ಆ ತಾಳಿನ ಇಟ್ಕೊಂಡು ಇಲ್ಲಿವರೆಗೂ ಸಹ ಜೋಪಾನ ಮಾಡ್ಕೊಂಡು ಬಂದಿರ್ತಾಳೆ. ಸೊ ಅವಳು ಏನೋ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿರ್ತಾಳೆ. ಅವಳಷ್ಟು ಅವಳೇ ತಾಳಿನ ಕಟ್ಕೊಂಡು ಅದನ್ನ ರಾಮ್ ಮೇಲೆ ಹಾಕೋಣ ಅಂತ ಹೇಳಿ ಏನೋ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿರ್ತಾಳೆ. ಬಟ್ ಅವಳು ಕಾರ್ ಡಿಕ್ಕಿ ಒಳಗಡೆ ಹೇಗೋದ್ಲು ಅನ್ನೋದು ಖಂಡಿತವಾಗ್ಲೂ ಇನ್ನೂ ಸಹ ಗೊತ್ತಾಗಿಲ್ಲ. ಇಲ್ವಾ ಅವಳಾಗ ಅವಳೇ ಕಾರ್ ಡಿಕ್ಕಿನಲ್ಲಿ, ರಾಮ್ ಕಾರ್ ಡಿಕ್ಕಿನಲ್ಲೇ ಹೋಗಿ ಕುತ್ಕೊಂಡಿದ್ದಾಳೆ ಅಂತಂದ್ರೆ ಅವಳಾಗ ಅವಳೇ ಹೋಗಿರುವಂತಹ ಚಾನ್ಸಸ್ ತುಂಬಾ ಇದೆ. ಯಾಕೆ ಅಂದ್ರೆ ರಾಮ್ ಅವ್ರ ಅಮ್ಮ ಏನಾದ್ರು ಈ ಕೆಲಸ ಮಾಡಿಸಿದ್ರೆ ಅವಳನ್ನ ರಾಮ್ ಕಾರ್ ಡಿಕ್ಕಿನಲ್ಲಿ ಹೋಗೋ ರೀತಿ ಅವ್ರು ಮಾಡ್ತಿರ್ಲಿಲ್ಲ. ಸೊ ಅದಕ್ಕೋಸ್ಕರ ಪ್ರೇಮ ರಾಮ್ ಕಾರ್ ಡಿಕ್ಕಿನಲ್ಲಿ ಹೋಗಿ ಕುತ್ಕೊಂಡು ತಾಳಿನ ಕಟ್ಕೊಂಡು ಕಾರ್ ಡಿಕ್ಕಿನಲ್ಲಿ ನನ್ನ ಕಿಡ್ನಾಪ್ ಮಾಡಿದ್ರು ಅನ್ನೋ ರೀತಿ ಒಂದು ಸಿಚುವೇಶನ್ನ ಕ್ರಿಯೇಟ್ ಮಾಡಿರ್ತಾಳೆ. ಆ್ಯಂಡ್ ಈ ಕಡೆ ಮದುವೆ ಆಯ್ತಲ್ಲ, ಮದುವೆ ಆಗಿದ ತಕ್ಷಣ ರಾಮ್ಗೆ ಒಂದು ಕಾಲ್ ಬರುತ್ತೆ ಹಾಸ್ಪಿಟಲಿಂದ, ಒಂದು ಇಂಪಾರ್ಟೆಂಟ್ ಪೇಷಂಟ್ ಸರ್ಜರಿ ಇದೆ, ಇಮಿಡಿಯೇಟ್ ಆಗಿ ನೀವು ಬರಬೇಕು ಅಂತ ಹೇಳಿ ಕಾಲ್ ಬರುತ್ತೆ. ಅಷ್ಟರಲ್ಲಿ ಆ ಕಡೆ ಮದುವೆ ಹುಡುಗಿನ ಎಲ್ಲರೂ ಸಹ ಹುಡುಕ್ತಿರ್ತಾರೆ, ಪೊಲೀಸರಿಗೂ ಸಹ ಕಂಪ್ಲೇಂಟ್ ಕೊಟ್ಟಿರ್ತಾರೆ, ನನ್ನ ಮಗಳು ಏನಾದ್ಲು ಅಂತ ಹೇಳಿ ಹುಡುಕಿ ಅಂತ ಹೇಳಿ ಹೈಕಮಾಂಡ್ಸಿಂದ ಸ್ವಲ್ಪ ಪ್ರೆಷರನ್ನು ಹಾಕ್ಸಿರ್ತಾರೆ. ಸೊ ಎಲ್ಲರೂ ಸಹ ಪೊಲೀಸವರು ತುಂಬಾನೇ ಸ್ಟ್ರಿಕ್ಟ್ ಆಗಿ ಹುಡುಕ್ತಿರ್ತಾರೆ. ಅಷ್ಟರಲ್ಲಿ ರಾಮ್ ಕಾರ್ ಎತ್ಕೊಂಡು ಓಡೋದಕ್ಕೆ ಹೋಗ್ತಾನೆ. ಅವಾಗ ಏನಾಗುತ್ತೆ ಅಂತಂದ್ರೆ ಪೊಲೀಸವರು ನಿಮ್ಮ ಕಾರನ್ನು ಸಹ ಚೆಕ್ ಮಾಡಬೇಕು, ನಾವು ಯಾರನ್ನೂ ಸಹ ಇಲ್ಲಿಂದ ಹೊರಗಡೆ ಹೋಗೋದಕ್ಕೆ ಬಿಡೋದಿಲ್ಲ, ಈ ರೀತಿ ಒಂದು ಹುಡುಗಿ ಮಿಸ್ಸಿಂಗ್ ಆಗಿದ್ದಾಳೆ, ನಾವು ಅವಳನ್ನ ಹುಡುಕ್ತಿದ್ದೀನಿ ಅಂತ ಹೇಳಿ ಪೊಲೀಸವ್ರು ಹೇಳ್ತಿರ್ತಾರೆ. ಅಷ್ಟರಲ್ಲಿ ರಾಮ್ ಹೇಳ್ತಾನೆ, ನನಗೆ ಇಂಪಾರ್ಟೆಂಟ್ ಕೆಲಸ ಇದೆ, ಅಲ್ಲೊಂದು ಪೇಷಂಟು ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದಾರೆ, ನಾನು ಇಮಿಡಿಯೇಟಾಗಿ ಹೋಗಿ ಸರ್ಜರಿನ ಮಾಡಲೇಬೇಕು, ಪ್ಲೀಸ್ ನನ್ನ ಬಿಟ್ಬಿಡಿ ಅಂತ ಹೇಳಿ ಕೇಳ್ಕೊತಾನೆ. ಆಗ ಪೊಲೀಸವರು ಇಲ್ಲ ಸರ್ ಬಿಡಬೇಕು ಅಂತಂದ್ರೂ ಮೊದಲು ನಾವು ನಿಮ್ಮ ಕಾರ್ನ ಚೆಕ್ ಮಾಡಿಬಿಟ್ಟೆ ಬಿಡ್ತೀವಿ, ಬನ್ನಿ ಚೆಕ್ ಮಾಡೋಣ ಅಂತ ಹೇಳಿ ಕಾರ್ನ ಚೆಕ್ ಮಾಡೋಕ್ಕೆ ಹೇಳ್ತಾರೆ. ಕಾರ್ನ ಕಂಪ್ಲೀಟಾಗಿ ಚೆಕ್ ಮಾಡ್ತಾರೆ, ಏನೂ ಸಿಗೋದಿಲ್ಲ. ಫೈನಲ್ ಆಗಿ ಡಿಕ್ಕಿ ಹತ್ರ ಹೋಗ್ತಾರೆ. ಡಿಕ್ಕಿ ಓಪನ್ ಮಾಡಿದ ತಕ್ಷಣ ಪ್ರೇಮ ಅಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದಿರ್ತಾರೆ, ಕುತ್ತ ಕತ್ತಲ್ಲಿ ತಾಳಿ ಸಹ ಇರುತ್ತೆ. ಅವಳನ್ನ ನೋಡಿ ಪೊಲೀಸವ್ರಿಗೂ ಶಾಕ್ ಆಗುತ್ತೆ, ಹಾಗೆ ರಾಮ್ಗೂ ಸಹ ಶಾಕ್ ಆಗುತ್ತೆ. ಆಗ ಪೊಲೀಸವರು ಪ್ರೇಮನ್ಗೆ ಎಚ್ಚರ ಆಗೋ ರೀತಿ ಮಾಡ್ತಾರೆ. ಎಚ್ಚರ ಆಗೋ ರೀತಿ ಮಾಡ್ಬಿಟ್ಟು ಏನಮ್ಮ ಇಲ್ಲಿದ್ಯಾ, ನೀನು ಯಾರಮ್ಮ ಇಲ್ಲಿ ಕರ್ಕೊಂಬಂದಿದ್ದು ಅಂತ ಕೇಳ್ತಾರೆ. ಆಗ ಪ್ರೇಮ ಎಲ್ಲವನ್ನು ಸಹ ರಾಮ್ ಮೇಲೆ ಹಾಕ್ತಾಳೆ, ರಾಮ್ ಮೇಲೆ ಹಾಕ್ತಾಳೆ. ಹಾಕ್ಬಿಟ್ಟು ಅವಳು ಹೇಳ್ತಾಳೆ, ನನ್ನ ಮದುವೆ ಆಗಿ ಕರ್ಕೊಂಬಂದು ಕಿಡ್ನಾಪ್ ಮಾಡಿ ನನ್ನ ಮದುವೆ ಆಗಿ ಇಲ್ಲಿ ಡಿಕ್ಕಿನಲ್ಲಿ ಹಾಕ್ಬಿಟ್ರು, ಇದನ್ನೆಲ್ಲ ಮಾಡಿದ್ದು ರಾಮ್ ಅಂತ ಹೇಳಿ ರಾಮ್ ಮೇಲೆ ಹೇಳ್ತಾಳೆ. ರಾಮ್ಗಂತೂ ಫುಲ್ ಶಾಕ್ ಆಗುತ್ತೆ, ಏನು ಇವಳು ಈ ರೀತಿ ಮಾಡ್ಬಿಟ್ಲಲ್ಲ ಅಂತ ಹೇಳಿ ಶಾಕ್ ಆಗುತ್ತೆ. ಬಟ್ ಪ್ರೇಮನ್ಗಂತೂ ನಾನು ಹೇಗಾದ್ರೂ ಮಾಡಿ ನಾನು ನನ್ನ ಪ್ರೀತಿನ ಪಡ್ಕೊಳ್ಳೇಬೇಕು, ಅವ್ರನ್ನ ಉಳಿಸ್ಕೊಳ್ಳೇಬೇಕು ಅನ್ನುವಂತಹ ಹಠಕ್ಕೆ ಬಿದ್ದಿರ್ತಾಳೆ. ಅದಕ್ಕೋಸ್ಕರ ಅವಳು ಈ ರೀತಿ ಮಾಡಿರ್ತಾಳೆ. ಆ್ಯಂಡ್ ಪೊಲೀಸವರು ನಂತರ ರಾಮ್ ಮತ್ತು ಪ್ರೇಮನ ಇಬ್ಬರನ್ನೂ ಸಹ ಚೌಟ್ರಿ ಒಳಗಡೆ ಕರ್ಕೊಂಬರ್ತಾರೆ. ಕರ್ಕೊಂಬಂದಾಗ ಕೇಳ್ತಾಳೆ, ಏನಾಯಿತು, ಯಾಕೆ ಈ ರೀತಿ ಇದ್ದೀರಾ ಅಂತ ಹೇಳಿ. ಪ್ರೇಮ ಎಲ್ಲೋಗಿದ್ದಮ್ಮ ಅಂತೆಲ್ಲ ಎಲ್ಲರೂ ಕೇಳ್ತಾರೆ. ಆಗ ಪೊಲೀಸವ್ರು ಹೇಳ್ತಾರೆ, ಈ ಹುಡುಗಿನ ಕಿಡ್ನಾಪ್ ಮಾಡಿ ಮದುವೆ ಆಗಿದ್ದಾನೆ ಈ ಹುಡುಗ ಅಂತ ಹೇಳಿ ಅವರು ಕೂಡ ರಾಮ್ ಮೇಲೇನೆ ಈ ಒಂದು ವಿಚಾರನ ರಾಮ್ ತಲೆ ಮೇಲೆ ಕಟ್ಬಿಡ್ತಾರೆ. ಸೊ ಪ್ರೇಮ ಅನ್ಕೊಂಡಿರ್ತಾಳೆ, ನಿನ್ ನಿನ್ ಕಣ್ಣಲ್ಲಿ ನಾನು ಇವಾಗ ತುಂಬಾನೇ ಕೆಟ್ಟವಳಾಗಿ ಕಾಣಿಸ್ತಿದ್ದೀನಿ, ಬಟ್ ನಾನು ನನ್ನ ಪ್ರೀತಿ ಪಡ್ಕೊಳೋಕ್ಕೋಸ್ಕರ ನಾನು ಈ ರೀತಿ ಮಾಡಿದೆ, ನನ್ನ ಕ್ಷಮಿಸ್ಬಿಡು ಅಂತ ಹೇಳಿ ಅವಳು ಒಳಗೊಳಗಡೆನೆ ಕ್ಷಮೆನ ರಾಮ್ ಹತ್ರ ಕೇಳ್ತಿರ್ತಾಳೆ. ಸೊ ಈ ಮದುವೆನ ನೋಡಿದ ತಕ್ಷಣ ಮಹಾದೇವನಿಗೂ ಶಾಕ್ ಆಗುತ್ತೆ, ಮಹಾದೇವ್ ಅವರ ತಾಯಿಗೂ ಶಾಕ್ ಆಗುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ರಾಮ್ ಅವರ ತಾಯಿಗಂತೂ ಹೆಚ್ಚಾಗಿನೇ ಶಾಕ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಮದುವೆನ ಯಾವ ರೀತಿ ಒಪ್ಕೊಳ್ತಾರೆ ಅಂತ ತಿಳ್ಕೊಬೇಕು ಅಂತಂದರೆ ನನ್ನ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತೀರಾ ವಿಡಿಯೋನ ನೋಡಿದ್ರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Love you, bye bye.